ಓಂ ಶಾಂತಿ. ಡಿಸೆಂಬರ್ 22 ತಾರೀಕದ ಶಿವಪರಮಾತ್ಮನ ವಾಣಿ. ಮಧುರ ಜೋಕುಲೆ, ಪರಮಾತ್ಮ ಪನ್ಪೆರು ಆರೇರು ಎಂಚ ಅಂಚೆನೆ ಯಥಾರ್ಥವಾದರೆನ್ ಪರಿಚಯ ಮಂತದ ನೆನಪು ಮನ್ಪುಲೆ ಪನ್ಪೆರು. ದಯಪಂಡ ಆ ನೆನಪುಗೋಸ್ಕರ ನಿಕಲ್ನ ಬುದ್ಧಿ ವಿಶಾಲವಾದ ಉಪ್ಪೊಡು ಪಂಡದು. ಪರಮಾತ್ಮೆ ಏರು ಎಂಚ ಪನ್ಪಿನ ಯಥಾರ್ಥ ರೀತಿ ಜೋಕ್ಲೆಗಿತ್ತೆ ಗೊತ್ತು ಮಂತದೇರು. ಆ ಒಂಜಿ ರೀತಿಡ್ ಎಂಚ ತಾನುಲ ಆತ್ಮ ಪರಮಾತ್ಮೆಲ ಪರಮ ಆತ್ಮ ಆರ್ ಎಂಚಿಯ ಆರ್ ಏರು ದಾದ ಪನ್ಪಿನ ಪರಿಚಯ ಎಂಚ ಕೊಡ್ತೇರು ನಮಕ್ ಅವಿತ ಲೆಕ್ಕನೆ ನಮ ಯಥಾರ್ಥವಾದರೆನ ನೆನಪು ಮಲ್ಪ್ಲೇಂದ್. ಆರ್ ಪರಮಾತ್ಮೆಂದ ಆಯ್ಬೊಕ್ಕ ನಿರಾಕಾರಿಂದ ಆಯ್ಬೊಕ್ಕ ನಮಲ ನಿರಾಕಾರಿ ಸ್ಮೃತಿಟ್ಟು ಮನಸ್ಸು ಬುದ್ಧಿಡ್ ಏಕಾಗ್ರತ ಮಂತದ ಅರೇನ ನೆನಪು ಮನ್ಪುನ ಕೆಲಸ ನಮ್ಮ ಅವಿನ್ ಜೋಕ್ಲಿಕ್ ಪನ್ಪೇರು. ಬೊಕ್ಕ ಪನ್ಪೇರು ಪರಮಾತ್ಮನ ಏಪಲ ಬಡವೆರ್ನ ಬಂದು ಒಂದು ಪನ್ಪೇರತೆ. ದಾಯಗೋಸ್ಕರ ನಮ್ಮ ಅಂಚ ಪನ್ಪ ಭಕ್ತಿ ಮಾರ್ಗೋಡು ನಮ್ಮ ಪನ್ಪ ಭಗವಂತೆ ಬಡವೆರ್ನ ಬಂದು ಒಂದು ದಯಪಣ್ಣಗ ಈ ಸಮಯಡ್ ಬತ್ತದ ಇಡೀ ಜಗತ್ತಿನಾರು ಪಂಡ ಬಡವೆರಂದು ಪನ್ಪಿನ ವೆಯ್ಟ್ ನಮ್ಮ ದುಃಖಿಯಾದುಲ್ಲ ಶಾಂತಿಯಾದುಲ್ಲ. ನಮ್ಮ ಒರಿಜಿನಲ್ ಆತ್ಮದ ದಾದ ಧರ್ಮ ಉಂಡು, ದಾದೈತ ಸಂಪತ್ತುಂಡು, ಅವೇನು ಮದತ್ ಬಿಡ್ತಾ ಕಳೆದು ಬಿಡ್ತಾ. ನಮ್ಮಡೈತೆ ಪೈಸಾ ಉಂಡ ಇಚ್ಚ ಪನ್ಪಿನ ಮಿತ್ತಡಾರ್ ಬಡವೆ ಶ್ರೀಮಂತೆ ಪನ್ಪಿನತ್ತ ನಮ್ಮ ಸ್ಥೂಲ ಧನತ ಮಿತ್ತ ಪನ್ಪಿನತ್ತಾರ್. ಸ್ಥೂಲ ಧನತ ಮಿತ್ತ ಆ ವಿಚಾರ ರೆಗಿಚ್ಚಿ ಆಂಡ ಆರ್ ಶರೀರೋಡು ಇಜ್ಜೆರ್ ನನಗ ನಮ್ಮ ಶರೀರಗು ಕನೆಕ್ಟೆಡ್ ಆಯ್ನ ಒವೇ ವಿಷಯಡ್ ಆರ್ ಇಜ್ಜೆರ್. ಆಂಡ ಸೂಕ್ಷ್ಮವಾಯಿನ ಪರಮಾತ್ಮೆ ಪನ್ಪ ಆತ್ಮದ ಸಂಪತ್ತನ್ನು ಕಳೆಯೊಂದರ ಜೋಕುಲೆ ನಿಕುಲು ಬಡವೇರಾದ ಪೋತಾರು ಪಂಡ ದುಃಖಿ ಆದ ಪೋತಾರು. ಅಪಗ ಅಪಗ ಏತು ನಮ್ಮ ದುಃಖಿಯಾದ ಪೋತ ಅಪಗ ಪರಮಾತ್ಮೆ ಬತ್ತದ ಅವಿನ ದುಃಖನು ಬುಡ್ಪಾಯರಿಗೋಸ್ಕರ ಬರ್ಪೇರು. ಬೊಕ್ಕ ಬೇತೆಕಲ್ಲ ಮಿತ್ ಒಂಜಿ ಎಂದು ಆದ್ ಕರುಣೆ ತೊಜಪಾದ್ ಅಕ್ಲೆಗ್ ಕುಂಟು ಕೊರ್ಪಿನಿ, ಡ್ರೆಸ್ಲೆನ್ ಕೊರ್ಪಿನಿ, ಪೈಸಾ ಕೊರ್ಪಿನಿ, ಅವು ಮಲ್ಲ ಒಂಜಿ ಕಮಾಲ್ ಕೆಲಸ ಅತ್ತು, ಮಲ್ಲ ಬಾರಿ ಮಲ್ಲ ಒಂಜಿ ಸಂಗತಿ ಅತ್ತು ಅಂದ್ ಪನ್ಪೇರು ಭಗವಂತೆ.
ಆ ಐಡ್ದಾತ್ರ ಅಕುಲು ಮಲ್ಲ ಸಾಹುಕಾರ್ಯರು ಆಪುಜೆರ್ ಪನ್ಪೆರ್. ಇನಿ ನಮ ಬುಕ್ಸ್ ಕೊರುವ, ಎಲ್ಲ ಕಾಸು ಕೊರುವ, ಎಲ್ಲ ಒಂಜಿ ವನಸು ಕೊರುವ, ಕುಡೊಂಜಿ ದಿನ ಅಕ್ಲೆ ಪಾಡ್ರೆ ಅಂಗಿ ಕೊರುವ, ಏತ್ ಜನಕ್ಕೆ ಏತಂದು ಕೊರುವ. ಅಕುಲು ಐಟ್ ಸಂಪತ್ತಾಪೆರ, ಸಮೃದ್ಧಿ ಆಪೆರ, ಅಕುಲು ಸಂಪೂರ್ಣ ಆಪೆರ ಇಜ್ಜಿ. ಅಕ್ಲೆಗ್ ದಾದಾಂಡಲ ಸಾದಿ ಉಂಡ ಐಟ್ ಮಿತ್ತ್ ಬರಿಯೆರೆ ನಮನೆ ಕೊರೊಂದು ಉಪ್ಪು ಆತೆ, ಅಕುಲು ದೆತೊನೊಂದು ಉಪ್ಪುವೆರ್. ಆಂಡ ಅಕಲ್ನ ದುಃಖೊನು ದೆಪ್ಪೆರೆ ತೀರುಂಡ, ಅಕಲ್ನ ಮನಸ್ಸುದ ಅಶಾಂತಿಯಿಂದ ಅಕಲ್ನ ಮನಸ್ಸುನ ಅರ್ಥ ಮಂತೊಂದು ತೀರುಂಡ ನಮಕ್? ಅಕುಲು ದಾಯೆ ದುಃಖಿಯಾದುಲ್ಲೆರ್, ಅಕಲ್ನ ದಾದ ಅಕ್ಲೆ ದಾದ ಬೋಡು ಪನ್ಪಿನ ಇಜ್ಜಿ. ಆಂಡ ತುಲೆ ಈ ಜ್ಞಾನ ಕೊರ್ದು ಪರಮಾತ್ಮೆ ತಾನು ಏರು ಪರಮಾತ್ಮೆ ಏರಂದು ಪಂಡ್ದ್ ಗೊತ್ತು ಮಲ್ತಂಡ ಅಪಗಾಂಡಲ ಅಕುಲು ಅಕಲ್ನ ದುಃಖ ಪೋದು ಸುಖ ಕೆರೆ ಸಾಧ್ಯ ಉಂಟು. ದಾಯೆಪಂಡ ಯಥಾರ್ಥವಾದ ಪರಮಾತ್ಮನ ಅರ್ಥ ಮಂತೋನ್ವೇರು, ತನನು ಫಸ್ಟ್ ಅರ್ಥ ಮಂತೋನ್ವೇರು, ಬೊಕ್ಕ ತನ್ನ ಕರ್ಮದಾದ ಉಂಡು, ತನ್ನ ಕರ್ಮೊಡ್ದಾತ್ರ ಎಂಕಲ್ ಎನ್ನ ಜೀವನ ಇಂಚ ಪನ್ಪಿನಕ್ಲೆಗ್ ಮನದಟ್ಟ ಆಪುಂಡು. ಐಡ್ದಕ್ಕ ಅಕಲ್ನ ಕರ್ಮನಡಲ ಚೇಂಜ್ ಮಲ್ತೊಂದು ಐಟ್ ಅಕುಲು ಖುಷಿ ಅಕುಲು ಸುಖ ಪಡೆಯರೆ ಸಾಧ್ಯ ಉಂಡು. ಸೊ ಅಂಚಾದುಪ್ಪುನಗ ಈ ಬಾರಿ ಮಲ್ಲ ಒಂಜಿ ಸಾಹುಕಾರೆ ಒಂಜಿ ಒರಿ ಬತ್ತುದುಲ ಅಕ್ಲೆ ಕಾಸು ಕೊರ್ದು ಅಕ್ಲೆಗ್ ಎಂಚಿನಲ ಮಲ್ತೊಂದು ಅಕ್ಲೇನ ಯಾನ್ ಬಡವೆರ ಬಂದು ಒಂದು ಮಲ್ಪರೆ ಸಾಧ್ಯ ಉಂಡೆ ಆಪುಂಡೆ. ಸೊ ಅಂಚಾದುಪ್ಪುನಗ ಪರಮಾತ್ಮೆ ಬತ್ತದ ದುಃಖಿನಕ್ಲೆಗ್ ಸುಖ ಕೊರೊಂದು, ಅಶಾಂತಿದಕ್ಲೆಗ್ ಶಾಂತಿ ಕೊರೊಂದು, ಪತಿತನಕ್ಲೆನ ಪಾವನ ಮಲ್ತೊಂದು, ಏರಡ ಜ್ಞಾನ ಇಜ್ಜಿ ಅಕ್ಲೆಗ್ ಜ್ಞಾನ ಕೊರ್ದು, ಆ ಜ್ಞಾನ ಕೊರ್ದು ಅಕ್ಲೆನ ಪಾವನ ಮಲ್ಪೆರೆ ಬೈದೆರ್. ಐಕ್ ಭಗವಂತನ ನಮ ಬಡವರ ಬಂಧು ಗರೀಬ್ ನಿವಾಸ ಅಂತ. ಬಡವೆರ್ ಪಂಡ ಪೈಸೆ ಇಜ್ಜಂದೆ ಉಪ್ಪಂದೆ ಆ ಬಡವೆ ಅತ್ತು. ನಮ್ಮದೇನು ಬಾರಿ ಅರ್ಥ ಮನ್ಪುನಂಚಿನ ವಿಚಾರ ಮನ್ಪುನಂಚಿನಂದು ವಿಷಯ. ಐಕ್ ಪನ್ಪೆರ್ ಭಗವಂತೆ ಪನ್ಪೆರ್, ನಿನ್ನ ಜೀವನೋಡು ಈ ರೂಪ ಬಸಂತವಾದ ನಿನ್ನ ಮುಖ ಕಮಲೋಡು ಪಂಡ ಆ ಬಾ ನೆಟ್ ವಾಣಿಡ್ ನಿನ್ನ ಸದಾ ಸುಖದಾಯಿ ಬೋಲಾದುಪ್ಪೊಡು ಪನ್ಪೆರ್. ಪಾತೆರ ನಿನ್ನ ಆತು ಸುಖದಾಯ ಆದುಪ್ಪೊಡು, ಅವು ದುಃಖ ಕೊರಿಯರೆ ಬಲ್ಲಿ ಬೊಕ್ಕೊರಿಯಾಗ. ಇಂಚಿನ ಪನ್ಪುಂಡಲ ಜ್ಞಾನದ ವಿಚಾರನೇ ಪಾತೆರೊಡು, ಮುಖ ಕಮಲೋಡು ಜ್ಞಾನ ರತ್ನನೇ ಬರೋಡು. ನಮ ಮಲ್ತೊಂದುಲ್ಲನೆ ನಮ ಇತ್ತ ಏತ್ ಭಕ್ತಿ ಮಲ್ತ ಏತ್ ಭಕ್ತಿ ಮಲ್ತೊಂದು ಬತ್ತ ಆ ಭಕ್ತಿರ್ದೆ ನಮಕ್ ಈ ಜ್ಞಾನ ತಿಕ್ಕುನು. ಭಕ್ತಿದನೇ ಫಲ ಜ್ಞಾನ. ಭಕ್ತಿ ಮಂತಿಜಿಡ ಜ್ಞಾನ ತಿಕ್ಕಿರ ಸತ್ಯಜಿ. ಆಂಡ ಆದಿರ್ದು ಬಾರಿ ದುಂಬುಡ್ದೆ ನಮ ಭಕ್ತಿ ಮಂತೊಂದು ಬೈದಿನ ಫಲ ನಮಕ್ ಇತ್ತೆ ಪರಮಾತ್ಮನೇ ತಿಕ್ಪೋಯರು. ಆಂಡ ಖಾಲಿ ತಿಕ್ಕುಚೇರು. ನಮ ದಾದ ಭಕ್ತರು ನಟೊಂದು ಬೈದ ಅವೇನು ಕೊರಿಯರು ಬೈದಿನತ್ತಾರು ಸ್ಥೂಲದೇನು. ಆರು ನಮಡ ದಾದ ಇತ್ತಂಡು ಸಂಪತ್ ಸಮೃದ್ಧಿಯಾದ ಸಂಪನ್ನವಾದ ಸಂಪೂರ್ಣವಾದ ಇತ್ತಂದುಲೆ ಅವು ಕಳೆಯೊಂದು ಬಿಡ್ತಾ, ಐನು ಮುಗಿತು ಬಿಡ್ತಾ.
ಅವೇನು ಕೂಡ ವಾಪಸ್ ಕೊರಿಯರೆಗೋಸ್ಕರ ಬೈದೇರ್. ಅಪಗ ನಮಡ ಈ ಜ್ಞಾನ ರತ್ನಲು ನಮ್ಮ ಬಾಯಿಡಿತ್ತ ಭಕ್ತಿ ಮಂತೊಂದುಪ್ಪ ಒಂಜಿ ಕಡೆಟ್, ಬೊಕ್ಕೊಂಜಿ ಕಡೆಟ್ ಒರಿಯಾಗ ನೇರೊಂದುಪ್ಪ, ಇಜಿನ ಹಾಳೆ ಶಬ್ದಲೇನು ಪನೊಂದುಪ್ಪ, ಆಯಾಗ ದುಃಖ ಕೊರೊಂದುಪ್ಪ. ಆಯನ ತಪ್ಪೇ ಉಪ್ಪು ಆಂಡ ಆಯಾಗ ದುಃಖ ಕೊರೊಡೊಂದಿಜ್ಜಿ. ಅತ್ರ ಆಯಾಗ ನೇರ್ದು ಅತ್ರ ಬೊಡ್ಚಾನಿನ ಶಬ್ದಲೇನು ನಮ್ಮ ಪಾತ್ರೊಂದಿಜ್ಜಿ. ತುಲೆ ಮಲ್ಲಕುಲು ಪಾತೆರ್ಂಡ ಇಲ್ಲಡಿತ್ತಿನ ಎಲ್ಲೆ ಜೋಕುಲ್ಲ ವಿದೌಟ್ ದಾಲ ಗೊತ್ತಿಜ್ಜಂದೆ ಕಲ್ತು ಬಿಡ್ಪೇರು. ಅಂದುಲ ಒಂಜಿ ಶಬ್ದನೇ ಅಂದ್, ಅಂದುಲ ಒಂಜಿ ಶಬ್ದನೇ ಅಂದ್, ಅರ್ಥ ಗೊತ್ತುಪ್ಪು ಜಾತಿ ಪನ್ನೊಂದುಪ್ಪೆರ್. ಬೊಕ್ಕ ಪೋದು ಸ್ಕೂಲು ಲೆಡ್ಲ ಪನ್ಪೆರ್. ಬೊಕ್ಕ ಅವು ಮಲ್ಲ ಆನಗಲ ಅವು ಉಪ್ಪುಣೆ. ಅಂಚೆನೆ ಫ್ರೆಂಡ್ಸ್ ನಕ್ಲೆನ ಅಕ್ಲೇನ ಮೊಕ್ಲೆನ ಬೊಕ್ಕ ಕೊರೊಡಿಯಡ ಅವೇ ಟೈಪ್ಡ್ ಪಾತೆರುವೆರ್. ಪಂಡ ಅವ್ಲ ಒಂಜಿ ಕಾಮನ್ ವರ್ಡ್ ಇಂದ್ ದಾಲಾಪುಜಿ ದಾಲಾಪುಜಿ ಇಂಚೆನೆ ಮಲ್ಲಕುಲ ಪಾತೆರುವೆರ್, ಎಲ್ಯಕುಲ ಪಾತೆರುವೆರ್, ಏರ್ಲ ಪಾತೆರುವೆರ್. ಉಂದು ಒಂಜಿ ಡೈಲಿ ಯೂಸ್ ಮಲ್ಪುನ ಒಂಜಿ ಬಳಕೆ ಮಲ್ಪುನಂಚಿನನೆ ಒಂಜಿ ಶಬ್ದ ಪಂಡದು ಎನ್ನುವೆರ್ ತುಲೆ. ಅಂಚೆನೆ ಪ್ರತಿ ಒಂಜಿಲ ಒಂಜಿ ಉದಾಹರಣೆ, ಅಂಚೆನೆ ಪ್ರತಿ ಒಂಜೆನ ನಮ್ಮ ಮಲ್ತೊಂದುಲ್ಲ. ಐಕ್ ಪನ್ಪೆರ್ ನಿರ್ಮೋಹಿ ಆದುಪ್ಪುಲೆ. ಏತ್ ನಮ ಒರಿಯಡ ಏತ್ ಪ್ರೀತಿಡ್ ನಮ ಆತ್ಮೀಯ ಪ್ರೀತಿಡ್ ಇತ್ತದ ಆತ್ಮೀಯತೆಡ್ ನಮ ಅಕಲ್ಡ ಪಾತೆರೊಂದಿತ್ತಂಡ ಕೆಲಸ ನಮಕ್ ಪೊರ್ಲುಡು ಮಲ್ಪಾಯೆರೆ ಆಪುಂಡು. ಒವ್ವೇ ಕೆಲಸ ಪೊರ್ಲುಡು ಆಪುಂಡು. ಪ್ರೀತಿಡ್ ಮನ್ಪಾವುನ ಕೆಲಸ ದಲೆಕ ಬೇತೆ ಒವ್ವೇ ನಮ್ಮ ಕಂಡೀಷನ್ ನಮ್ಮ ಒವ್ವೇ ಉಂದು ಸಾಧ್ಯ ಇಜ್ಜಿ. ರೂಲ್ಸ್ ರೆಗ್ಯುಲೇಷನ್ ಒವ್ವೇ ಸಾಧ್ಯ ಇಜ್ಜಿ. ಪ್ರೀತಿಗಾತ್ ಬಗ್ಗುನಾತ ಬೇತೆ ಏರ್ಲ ಒಯ್ಕ್ಲ ಬಗ್ಗೆರ ತಯಾರಿಜ್ಜಿ ಇರುತ್ತೆ. ಅಂಚ ಪುನಃ ಕೋಪ ತೋಜಪಾದ್ ಪ್ರಯೋಜನ ಇಜ್ಜಿ. ಅನಾಥೆರ್ ಅನಾಥೆರ್ ಪಂಡ ನಾತ ಇಜ್ಜಿ, ನಾತ ಇಜ್ಜಿ, ಅನಾಥ ಬಾಯ್ತ ನಮ್ಮ ಸ್ಥೂಲೋಡು ಪನ್ಪ ಅಪ್ಪೆಮ್ಮ ಇಜ್ಜಿ ಅಂಡ ಅಕುಲು ಅನಾಥ, ಅಕುಲು ಅನಾಥಾಶ್ರಮಡ್ ಉಪ್ಪುನು ಅತ್ರ ಅನಾಥೆರ್ ಪನ್ಪೆರ್. ಆಂಡ ಆತ್ಮದ ತಂದೆ ಪರಮಾತ್ಮೆ ಪಂಡದೇ ನಮಕ್ ಗೊತ್ತುಜ್ಜಿ. ನಮನೇ ನಮ್ಮ ಮದತು ಬುಡ್ದು ನಮನೇ ಆತ್ಮನೇ ಅನಾಥ ಆದ್ ಪೋತುಂಡು. ಐಕ್ ಬೋಡಿತಿನ ಲೆಕ್ಕವು ಐತ ಪಾತ್ರೊಲೆನ ಮಲ್ತೊಂದು ಬೈದಂದು. ಅಂಚೆನೆ ಕರ್ಮಲಾತನ ಆ ಕರ್ಮಗು ತಕ್ಕ ಇತ್ತು ನಮ್ಮ ಆ ದುಃಖನು ಆ ಅಶಾಂತಿ ಆಡ್ ಅತ್ರ ರೋಗ ಆಡ್ ಒವೆನ್ಲ ನಮ್ಮ ಮಲ್ದಿನ ಕರ್ಮೊಡ್ದೆ ನಮಕ್ ಅವು ತಿಕ್ಕೊಂದುಪ್ಪುಂಡು. ಬೇತೆ ಏರೆನ್ನ ಇಟ್ಟು ದೋಷಿ ಇಜ್ಜಿ, ಏರೆನ್ನ ದೋಷಿಸರೆ ಇಜ್ಜಿ. ಅಂಚಾದುಪ್ಪುನಗ ಐಕ್ ಪನ್ಪೆರ್ ಅನಾಥೆರೆನ ಸನಾತೆರ್ ಮಲ್ಪುಲೆ ಪನ್ಪೆರ್, ಅಂಚಿನ ಸೇವೆನ ಮಲ್ಪುಲೆ ಪನ್ಪೆರ್ ಭಗವಂತೆ. ಅಕ್ಲೆಗ್ ಆತ್ಮ ಪನ್ಪಿನ ಪರಮಾತ್ಮನ ಬಾಲೆವು. ಐಕ್ ತನ್ನ ತಾನು ಏರು ದಾದ ಎಂಚಿನ ತನ್ನ ಬಯೋಡೇಟನೇ ಗೊತ್ತುಜ್ಜಿ. ನಮ್ಮ ಬಯೋಡೇಟ ಕೊರ್ಪಿನೇ ಶರೀರದ ಶರೀರದ ಅಪ್ಪೆ ಅಮ್ಮನ ಶರೀರ ಕೊರ್ತಿನಕಲ್ನ ಐತ ಎಡ್ರೆಸ್ ಅವು ಒಂದು ಪೂರ ಕೊರ್ಪ ನಮ. ಐನ ನಡಪುಡುನಂಚಿನ ಮಾಲಿಕೆ, ಐನ ನಡಪುಡುನಂಚಿನ ಚಾಲಕೆ, I ರಾಜೆ ಅವೇರ್ ಅವೇರ್ನ ಐತಲ ಗೊತ್ತುಜ್ಜಿ, I ನಡಪುಡುನ ಎಲ್ಲ ಗೊತ್ತುಜ್ಜಿ, ಅವು ಏರ್ನ ಅಂದಲ ಗೊತ್ತುಜ್ಜಿ. ಅಂಚಿನ ಸ್ಥಿತಿಟ್ ನಮ್ಮ ಉಲ್ಲ. ಇನ್ನಿತ ವರದಾನ ಕೊಡ್ತೇರ್ ಭಗವಂತೆ ನಿಖಲ್ನ ಆ ಪರಿ ಆ ದೇವತಾ ಸ್ವರೂಪರದು ನಿಖಲ್ನ ಗತಿ ಸದ್ಗತಿದ ಪ್ರಸಾದನು ಕೊರ್ಪಿನಕುಲೆ ಮಾಸ್ಟರ್ ಗತಿ ಸದ್ಗತಿ ದಾತ ಅಂದ್ ಪನ್ಪೆರ್. ಅಂಚಿನ ಆತ್ಮಲು ಎಂಚಿನ ಆತ್ಮಲು ಮಾಸ್ಟರ್ ಗತಿ ಎಂಚಿನ ಟೈಟಲ್ ಕೊರಿಯರ್ ಭಗವಂತೆ ತುಲೆ ಮಾಸ್ಟರ್ ಗತಿ ಸದ್ಗತಿ ದಾತ ಆತ್ಮಲು. ಏರು ತನ್ನ ತನ್ನ ಫರಿಸ್ತ ಆ ಒಂಜಿ ಆತ್ ಲೈಟ್ ಆಯಿನಂಚಿನ ಉಪ್ಪುನಮ ಶರೀರುಡು ಆಂಡಲ ಆತ್ ಒಂಜಿ ಒವ್ವೇ ವಿಚಾರ ಬರಡು, ಒವ್ವೇ ಸಮಸ್ಯೆ ಪರಿಸ್ಥಿತಿ ಬರಡು, ಅವೇನ ಆತ್ ಹಲ್ಕವಾದ ಆತ್ ಒಂಜಿ ನಮ್ಮ ಲೈಟ್ ಆದ ದೆತೊನುನ ಐಕ್ ತಕ್ಕ ಉಪ್ಪುನ ಪತ್ತುನ ಓಲ ನಮ್ಮ ಐತ ಎಫೆಕ್ಟ್ ಆಯರೆಜ್ಜಿ. ಅಂಚಿನ ಒಂಜಿ ರೂಪೊಡ್ದು ನಮಕ್ ಗತಿ ಸದ್ಗತಿದ ಪ್ರಸಾದನು ಕೊರೊಂದು ಉಪ್ಪೊಡು ಕೊರಿಯಾಗ. ವರ್ತಮಾನ ಸಮಯಡು ವಿಶ್ವಡು ಪ್ರತಿ ಆತ್ಮೊಲ್ಲ ಮ್ಯಾಕ್ಸಿಮಮ್ ಪರಿಸ್ಥಿತಿದ ವಶೊಟ್ಟು ಉಪ್ಪು. ಪರಿಸ್ಥಿತಿ ಒಂಜತ್ರ ಒಂಜಿ ಒಂಜ ಜಾಸ್ತಿ ರೇಟ್ ಆದುಪ್ಪುಂಡು, ಒಂಜ ಕೆಲವೆರ್ ಬಡವುಡು ಮನಸ್ಸಿಜ್ಜಂದೆ ಉಪ್ಪುವೆರ್, ಕೆಲವೆರೆಗ ಆರೋಗ್ಯ ಸರಿ ಉಪ್ಪುಜಿ, ಕೆಲವೆರೆಗ್ ಮನಸ್ಸುಡೆ ಅಶಾಂತಿ. ಬೊಕ್ಕ ಪ್ರತಿ ಒರಿಯನ ಓಲು ಉಪ್ಪುಂಡು, ಪ್ರತಿ ಒರಿಯನ ಅವು ಶಾಂತಿದ ಒಂಜಿ ಶಾಂತಿದ ಎಂಕ್ಲೆಗ್ ಶಾಂತಿ ಬೋಡು ಶಾಂತಿ ಬೋಡು ಒಂದು ಪೀಸ್ ಆಫ್ ಅಂಚ ಪನ್ಪೆರ್. ಪೀಸ್ ಎಂಕ್ಲೆಗ್ ಬೋಡು ಅವು ಎಂಚ ಪನ್ಪೆರ್ ಟವರ್ ಆಫ್ ಪೀಸ್ ಅಂದ್ ಪನ್ಪೆರ್. ಆತ್ ಆ ಒಂಜಿ ಶಾಂತಿದ ಒಂಜಿ ಉಂದು ಬೋಡು ಎಂಕ್ಲೆಗ್ ಆತ್ ಶ್ರೇಷ್ಠವಾಯಿನಕುಲು ಅಂಚಿ ಆ ಒಂಜಿ ವಿಚಾರ ಮಂತೊಂದು ಉಪ್ಪುವೆರ್, ಆ ನಮೂನೆಡ್ ಕಾತೊಂದು ಉಪ್ಪುವೆರ್. ಅಪಗ ನಮ ಅಂಚ ಕೊರೊಂದಿತ್ತುಂಡ ಅಕಲ್ನ ದಾದಾಪುಂಡು ಜೈ ಜೈಕಾರ ಆಪುಂಡು, ಖುಷಿ ಆಪುಂಡು ಅಕ್ಲೆಗ್. ಫರಿಸ್ತಾ ರೂಪೊಡು ಒಂಜಿ ಸಾಕಾರೊಡು ತೂಯಿಲೇಕ ಆಪುಂಡು, ಒಂಜಿ ಪರಿನ್ ಸಾಕಾರೊಡು ತೂನಗ ಎಂಚ ಆಪುಂಡು. ಆ ನಮೂನೆ ಅಕಲ್ನ ಅಕಲೆಗ್ಲ ಗತಿ ಸದ್ಗತಿ ಆ ಭಕ್ತರೆಗ್ಲ ತಿಕ್ಕುಂಡು ಜೋಕುಲೆ ಅಂದ್ ಪನ್ಪೆರ್ ಭಗವಂತೆ. ಬೊಕ್ಕ ಮನಸ್ಸಿಗೆ ಮನಸ್ಸನ್ನು ನಿಕುಲು ಈತ ಶಕ್ತಿಶಾಲಿಯಾದ ದೀಲೆ ಒವ್ವೇ ಪರಿಸ್ಥಿತಿ ಬತ್ತಂಡಲ ಆ ಮನಸ್ಸುಡ್ ಒವ್ವೇ ಏರುಪೇರು ಒವ್ವೇ ನಮ್ದ ಗಡ್ಬಡ ಆಯರ ಸಾಧ್ಯಜಿ ಆಯರ ಬಲ್ಲಿಂದ ಪರಮಾತ್ಮ ಪನ್ಪೆರ್. ನೆತ್ತ ಮಿತ್ತ ವಿಚಾರ.